ಇವಾಗೆಲ್ಲ ನಾವು ಮುಂದ್ಗಡೆ ಬರ್ಬೇಕಾಗತ್ತೆ ಈಗ.
ಕಾರ್ಯಕ್ರಮ ಬಹಳಷ್ಟಿದೆ. ಅಣ್ಣ ಅವರನ್ನು ಬೀಳ್ಕೊಟ್ಟು ಮತ್ತೆ ಕಾರ್ಯಕ್ರಮನ ಶುರು ಮಾಡೋಣ. ದಯಮಾಡಿ ಕೂತ್ಕೊಳ್ಳಿ.
ಅವನು ಸಂಜು, ಅವಳು ಗೀತಾ, ಇಬ್ಬರು ಸೇರಿದರೆ ಸಂಗೀತ. ಅವಳು ಭೂಮಿ, ಅವನು ಪ್ರೇಮಿ, ಇಬ್ಬರು ಸೇರಿದರೆ ವಸಂತ. ವಸಂತ ಅಂದ್ರೆ ಹಾಗೆ ಅದು ಚಿಗುರುವ ಕಾಲ, ಮತ್ತೆ ಮತ್ತೆ ಚಿಗುರು, ಮತ್ತೆ ಮತ್ತೆ ಸಂಭ್ರಮ, ಸಂತೋಷ, ವೈಭವ. ಸಂಗೀತವೂ ಅಷ್ಟೇ, ಮತ್ತೆ ಮತ್ತೆ ಕೇಳುವಂತಹ ಸಂಗೀತ ಮನಸ್ಸಿಗೆ ಮುದ ಮತ್ತು ಸಂತೋಷ, ಸಂಭ್ರಮವನ್ನ ನೀಡುತ್ತೆ. ವಸಂತ ಕಾಲದಂತೆ, ಸಂಗೀತದಂತೆ ಸಂಜು ವೆಡ್ಸ್. ನೀವು ಸಿನಿಮಾ ಬಗ್ಗೆ ಮಾತನಾಡಬೇಕಾಗಿ ವಿನಂತಿ.
ಮೊದಲನೇದಾಗಿ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲಾ ಮಾಧ್ಯಮ ಮಿತ್ರರಿಗೂ ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಸಂಜು ವೆಡ್ಸ್ ಗೀತಾ ಪಾರ್ಟ್ 2 ಚಿತ್ರದ ತಂಡದವರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಒಂದ್ ವಿಷಯ ಫಸ್ಟ್ ಹೇಳಿ ನಾನು ಚಿತ್ರದ ಬಗ್ಗೆ ಶುರು ಮಾಡ್ತೀನಿ. 10 years ago exactly June 7ಗೆ ನಾನು ವಜ್ರಕಾಯ ಸಿನಿಮಾ ರಿಲೀಸ್ ಆಗಿತ್ತು. ಇವತ್ತು ನಂಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ಶಿವಣ್ಣನೂ ಬಂದಿದ್ರು ಈ ಕಾರ್ಯಕ್ರಮಕ್ಕೆ, ನಾಗಶೇಖರ್ ಅವ್ರು ನನ್ನೂ ಕರೆದಿದ್ದಾರೆ. ಸೊ ಯೂನಿವರ್ಸಲ್ ಒಂದು ಕನೆಕ್ಟಿವಿಟಿ ಅಂತಾರಲ್ಲ ಹಾಗೆ ನಾಗಶೇಖರ್ ಅವರೊಬ್ರು ಅದ್ಭುತ ನಿರ್ದೇಶಕ, ತುಂಬಾ ತುಂಬಾ ಒಳ್ಳೆ ಕೆಲಸ ಮಾಡುವಂತ ನಿರ್ದೇಶಕರು, ಮಾಸ್ಟರ್ ಆಫ್ ಲವ್ ಅಂತಾನೆ ಹೇಳ್ಬೋದು. ಲವ್ ಅರ್ಥ ಕೊಡುವಂತ ಚಿತ್ರಗಳನ್ನ ತುಂಬಾ ಅದ್ಭುತವಾಗಿ ಮೂಡಿಸ್ತಾರೆ. ಸೊ ನಾನು ಅವ್ರಿಗೆ ಸ್ನೇಹಿತಗಿಂತ ಹೆಚ್ಚಾಗಿ ಬಿಗ್ ಫ್ಯಾನ್ ಅವರ ಚಿತ್ರಗಳಿಗೆ. ಅವ್ರು ಮಾಡಿರ್ತಕ್ಕಂಥ ಸಂಜು ವೆಡ್ಸ್ ಗೀತಾದಲ್ಲಿ ನಮ್ಮ ಶ್ರೀನಗರ ಕಿಟ್ಟಿ ಅವರು is very sensitive actor. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ತುಂಬಾ ಕೆಲವು ಬೆರಳೆಣಿಕೆಯಲ್ಲಿ ಸೆನ್ಸಿಟಿವ್ ಆಕ್ಟರ್ ಅಂತಾನೆ ಹೇಳ್ಬೋದು. ಅವ್ರು ಮಾಡಿದ್ದಾರೆ. ಮತ್ತೆ ನಾನು ಯಾವಾಗ್ಲೂ ಬಾಸ್ ಅಂತಾನೆ ಕರಿತೀನಿ ಸತ್ಯ ಹೆಗಡೆ ಸರ್. ಸೊ ಈ ತರ ಒಂದು ಅದ್ಭುತವಾದ ಟೀಮು, ಅದ್ಭುತವಾದ ಆರ್ಟಿಸ್ಟ್ಗಳು ಒಟ್ಟಿಗೆ ಸೇರಿ ಒಂದು ಚಿತ್ರನ ಮಾಡಿದ್ದಾರೆ. ನಾನಂತೂ ತುಂಬಾನೇ ಎಂಜಾಯ್. ಸಾಂಗ್ ನೋಡಿದ್ಮೇಲೆ ನಂಗೆ ಆ ವಿಜುವಲ್ ಟ್ರೀಟ್ ತುಂಬಾ ಅದ್ಭುತವಾಗಿದೆ. ಮತ್ತೆ I am sure Nagashekar ಅವರು ಪ್ರತಿಯೊಂದು ಚಿತ್ರದಲ್ಲೂ ತುಂಬಾ ಡೀಪ್ ಇಂಟೆನ್ಸ್ ಆಗಿ ಹೋಗಿರ್ತಾರೆ. ಪ್ರತಿಯೊಂದು ಕತೆ ಆಗಿರ್ಬೋದು, ಆ ಚಿತ್ರದ ಎಳೆಗಳಲ್ಲಿ ತೋರಿಸುವಂತ ಎಕ್ಸ್ಪ್ಲನೇಷನ್. ಈ ಚಿತ್ರಕ್ಕೆ ನಾವೆಲ್ಲ ಮತ್ತೊಮ್ಮೆ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡ್ಬೇಕು. ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರಗಳು ತುಂಬಾ ಬೆರಳೆಣಿಕೆಯಷ್ಟು ಥಿಯೇಟರ್ಗಳು ಬರ್ತಿದೆ. ಸೊ ನಾವೆಲ್ಲ ಕನ್ನಡಿಗರಾಗಿ ಕನ್ನಡ ಚಿತ್ರಗಳನ್ನ ನಾವು ಉಳಿಸ್ಕೋಬೇಕು. ನಮ್ಮ ನಟರುಗಳಿಗೆ ನಾವು ಯಾವತ್ತೂ ಉಳಿಸ್ಕೋಬೇಕಂತ ಪ್ರಯತ್ನನ ನಾವು ಮಾಡೋಣ. ಈ ಚಿತ್ರಕ್ಕೆ ನನ್ನ ಕಡೆ all the best. Sanju weds Geetha ಇವಾಗ ಜೂನ್ 6 ರೀ ರಿಲೀಸ್ ಆಗ್ತಾ ಇದೆ. ಇದೊಂದು ಅದ್ಭುತವಾದ ಯಶಸ್ಸನ್ನ ಕಾಣ್ಲಿ ಅಂತ ನಾನು ಆಶಿಸ್ತೀನಿ. ಸೊ ನನ್ನ ಮೈನಾ ಚಿತ್ರನ ನಾಗಶೇಖರ್ ಮೋರ್ ದೆನ್ 10 ಟೈಮ್ಸ್ ನಾನು ನೋಡಿದ್ದೀನಿ ಥಿಯೇಟರ್ನಲ್ಲೇ. ಯಾಕಂದ್ರೆ ಇವ್ರು ಮಾಡುವಂತ ಸಿನಿಮಾಗಳು ಥಿಯೇಟರ್ ನೋಡೋ ಆ ಒಂದು ಅನುಭವ ಇದೆಯಲ್ಲ, ಅದನ್ನ ನಾವು ಯಾವುದೇ OTT platform ಅಲ್ಲಿ, ಟಿವಿಯಲ್ಲಿ ನೋಡಿದ್ರೆ ಸಿಗೋದಿಲ್ಲ. ಸೊ ಥಿಯೇಟರ್ ಬಂದೇ ಅನುಭವನ ಅನುಭವಿಸ್ಬೇಕು ಅಂತ ನಾನು ಎಲ್ಲರಲ್ಲೂ ಕಳಕಳಿಯಾಗಿ ಕೇಳ್ಕೊಂತೀನಿ. Thank you once again.
Thank you so much. Thank you.